ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಸ್ವಾವಲಂಬಿ ರೈತ vilunayak. ರೈತ ಬಾಂಧವರೇ, ಕಬ್ಬಿನಲ್ಲಿ ಮಿಶ್ರ ಬೆಳೆಯಾಗಿ ಉಳ್ಳಾಗಡ್ಡಿ ಬೆಳೆಯನ್ನು ಹಚ್ಚಿಕೊಂಡು ಆ ಎಕರೆಗೆ 75 ಟನ್ ಕಬ್ಬು ಮತ್ತು 150 ಕ್ವಿಂಟಲ್ ಉಳ್ಳಾಗಡ್ಡಿ ಅಥವಾ ಈರುಳ್ಳಿ ಇಳುವರಿನ ಹೇಗೆ ತೆಗೆಯೋದು ಅಂತ ಒಂದು ವಿಡಿಯೋ ಮಾಡೀನ್ರಿ. ಆ ವಿಡಿಯೋದ ಮುಂದುವರೆದ ಭಾಗ 2 ರೀ. ಇವತ್ತು ಭಾಗ 2ರಲ್ಲಿ ಈ ಹೊಸ ವಿಡಿಯೋ ಮಾಡಾಕತ್ತೀನ್ರಿ. ಭಾಗ 1ರಲ್ಲಿ ನೋಡ್ರಿ, ಡ್ರಿಪ್ ಉಳ್ಳಾಗಡ್ಡಿ ಹಚ್ಚುವ ವಿಧಾನದ ಬಗ್ಗೆ ಹೇಳೇನ್ರಿ. ಇದೇ ನನ್ನ ಸ್ವಾವಲಂಬಿ ರೈತ vilunayak YouTube ಚಾನಲ್ದಾಗ ಭಾಗ 1ರಲ್ಲಿ ಪೂರ್ತಿ ಡ್ರಿಪ್ ಉಳ್ಳಾಗಡ್ಡಿ ಹೆಂಗ್ ಹಚ್ಕೊಳ್ಳುವ ವಿಧಾನದ ಬಗ್ಗೆ ಪೂರ್ತಿಯಾಗಿ ಮಾಹಿತಿ ಕೊಟ್ಟೇನ್ರಿ. ಈ ವಿಡಿಯೋದಾಗ ನೋಡ್ರಿ, ನಿಮ್ಗ ಡ್ರಿಪ್ ಉಳ್ಳಾಗಡ್ಡಿ ಹಚ್ಚಿದ ಒಂದನೇ ದಿವಸದಿಂದ 30ರಿಂದ 35 ದಿವಸದೊಳಗಾಗಿ ಏನೆಲ್ಲ ಮಾಡ್ಕೋಬೇಕು ಮತ್ತು ಬೆಳೆಯ ನಿರ್ವಹಣೆಯನ್ನು ಯಾವ ರೀತಿ ಮಾಡ್ಕೋಬೇಕು ಎಂಬುದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ರೀ. 35 ದಿವಸದ ಒಳಗಾಗಿ ನಾನು ಇದರಲ್ಲಿ ಏನೆಲ್ಲ ಮಾಡಿಕೊಂಡಿನಂತಂದ್ರೆ ನೋಡ್ರಿ, ಇದ್ರಾಗ ಫಸ್ಟ್ ಗೊಬ್ಬರ ಹಾಕೊಂಡಿನ್ರಿ, ತಳಗೊಬ್ಬರ, ಆಮೇಲೆ ನ್ಯಾನೋ ಯೂರಿಯಾ, ನ್ಯಾನೋ DAP ಮತ್ತು ರೋಗದ ಎಣ್ಣೆನ ಸ್ಪ್ರೇ ಮಾಡ್ಕೊಂಡಿನ್ರಿ, ಮತ್ತು ಕಸದ ಎಣ್ಣೆ ಸ್ಪ್ರೇ ಮಾಡ್ಕೊಂಡಿನ್ರಿ. ಎರಡನೇ ಗೊಬ್ಬರ ಯಾವೆಲ್ಲ ಗೊಬ್ಬರ ಹಾಕೋಬೇಕು ಎಂಬುದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟೇನ್ರಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಸಂಪೂರ್ಣವಾಗಿ ವಿಡಿಯೋ ನೋಡ್ರಿ, ಸಂಪೂರ್ಣವಾದ ಮಾಹಿತಿ ನಿಮಗೆ ದೊರೀತೈತ್ರಿ. ಅದಕ್ಕೂ ಮುನ್ನ ನನ್ನ ಯೂಟ್ಯೂಬ್ ಚಾನಲ್ ಆದಂತಹ ಸ್ವಾವಲಂಬಿ ರೈತ vilunayak, ಈ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ರಿ. ನಾನು ರೈತರಿಗೆ ಸಂಬಂಧಪಟ್ಟಂತಹ ಹೊಸ ವಿಡಿಯೋಗಳು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದ ಟಣ್ ಅಂತ ತಲುಪ್ತೈತ್ರಿ. ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ ಬರ್ರಿ. ಈಗ ನೋಡ್ರಿ, ಸ್ಟಾರ್ಟಿಂಗ್ ನಾವು ಉಳ್ಳಾಗಡ್ಡಿ ಹಚ್ಬೇಕಂತಂದ್ರೆ, ಡ್ರಿಪ್ ಉಳ್ಳಾಗಡ್ಡಿ ಹಚ್ಬೇಕಂತಂದ್ರೆ ಒಂದ್ 10ರಿಂದ 12 ಆಳು ಹಚ್ಕೊಂಡ ಇದಕ್ಕೆ ಹಚ್ಕೋಬೇಕಾಗತ್ತ. ಹಚ್ಕೊಂಡಾಗ ನಾವು ನೋಡ್ರಿ, ಈಗ ಉಳ್ಳಾಗಡ್ಡಿ ಹಚ್ಕೊಂಡ ಹಿಂದಿಂದ ನೀರ್ ಬಿಟ್ಕೊಳ್ತಾ ಬರ್ಬೇಕಾಗತ್ತ. ಒಂದ್ 2 ದಿನ ಹಚ್ಕೊಂಡಾಗ ಒಂದ್ ಅರ್ಧ ಎಕರೆ ಆಗತ್ತೆ. ಅರ್ಧ ಎಕರೆಗೆ ಒಂದ್ ವಾರದಲ್ಲಿ ನಾವು ನೀರ್ ಬಿಟ್ಕೋಬಹುದು. ಮತ್ತ ಮೂರನೇ ದಿವಸ ಮತ್ ನಾಲ್ಕನೇ ದಿವಸ ಇದು ಕಂಪ್ಲೀಟ್ ಮಾಡ್ತಾರ. ಆಮೇಲೆ ಐದನೇ ದಿವ್ಸಿಗೆ ಈ ವಾಲಿಗೂ ನೀರ್ ಬಿಟ್ಕೊಂಡ 5 ದಿವ್ಸನ್ಯಾಗ ಒಂದೇ ನೀರ್ ಆಗ್ಬಿಡ್ತೈತ್ರಿ ನಮ್ದು. ಆಮೇಲೆ ಒಂದ್ 2-3 ದಿವ್ಸ ಬಿಡ್ಬೇಕ್ರಿ. 2-3 ದಿವ್ಸ ಬಿಟ್ಕೊಂಡ ಮತ್ ಒಂದ್ 8ರಿಂದ 10ನೇ ದಿವ್ಸಿಗೆ ನಾವು ಹುಳಿ ನೀರ್ ಬಿಡ್ತೀವಲ್ರಿ. ಈ 8ರಿಂದ 10ನೇ ದಿವ್ಸಿಗೆ ಹುಳಿ ನೀರ್ ಏನ್ ಬಿಡ್ತೀವಲ್ಲ, ಈ ಹುಳಿ ನೀರ್ದಾಗ ನಾವು ಫಸ್ಟ್ ಗೊಬ್ಬರ ಕೊಟ್ಕೋಬೇಕ್ರಿ. ಫಸ್ಟ್ ಗೊಬ್ಬರ ಯಾವ್ದು ಕೊಟ್ಕೋಬೇಕಂತಂದ್ರ ಆ 19 19 19 ಈ ಕಾಂಪೌಂಡ್ ಗೊಬ್ಬರವನ್ನು ಹಾಕೋಬೇಕಾಗತ್ರಿ. ಇದ್ರಾಗ ನೋಡ್ರಿ, ನೈಟ್ರೋಜನ್, ಫಾಸ್ಫರಸ್ ಮತ್ತೆ ಪೊಟ್ಯಾಸ್ ಮೂರು ಕಾಂಪೌಂಡ್, ಮೂರು ತರದ ಗೊಬ್ಬರಗಳು ಈ ಒಂದ್ರಾಗ ಸಿಕ್ಬಿಡ್ತೈತ್ರಿ. ನಾವು DAP ಏನಾರ ಹಾಕೊಂಡ್ರ DAP ಒಳಗ್ ನೋಡ್ರಿ, ನೈಟ್ರೋಜನ್ ಇರತ್ತ, ಫಾಸ್ಫರಸ್ ಇರತ್ತ, ಅದ್ರಾಗ ಪೊಟ್ಯಾಸ್ ಇರಲ್ಲ. ಇದ್ರಲ್ಲಿ 19 19 19ರಾಗ ಮೂರು ಇರ್ತಾವ್ರಿ, ನೈಟ್ರೋಜನ್, ಫಾಸ್ಫರಸ್ ಮತ್ತ ಇದ್ರಿ ಪೊಟ್ಯಾಸ್ ಮೂರು ಕಂಟೆಂಟ್ ಇರೋದ್ರಿಂದ ಈ ಗೊಬ್ಬರವನ್ನ ಚಾಯ್ಸ್ ಮಾಡ್ಕೋರಿ. ಈ ಗೊಬ್ಬರ ನೋಡ್ರಿ, ಒಂದ್ ಎಕರೆಕ ಒಂದ್ ಪಾಕೆಟ್ ಹಾಕ್ರಿ ಸಾಕು. ಒಂದ್ ಪಾಕೆಟ್ಗಿಂತ ಹೆಚ್ಚು ಹಾಕಕ್ ಹೋಗ್ಬೇಡ್ರಿ, ಎಕರೆಕ್ ಒಂದ್ ಪಾಕೆಟ್ ಹಾಕ್ರಿ. ಇದನ್ನ ನೋಡ್ರಿ, ನಾವು ಈಗ ವೆಂಚೂರಿ ಮುಖಾಂತರ ಕೊಡ್ತಾ ಇಲ್ಲ, ಇದಕ್ಕ ಡೈರೆಕ್ಟ್ ಆಗಿ ನಾವೀಗ ಬೋದ್ ಮೇಲೆ ಒಕ್ಕೊಂಡು ನೀರ್ ಬಿಟ್ಕೋಬೇಕಾಗತ್ತೆ. ಹಾಗಾದ್ರೆ ಈ ಗೊಬ್ಬರ ಒಕ್ಕೊಳ್ಳೋ ಟೈಮ್ದಾಗ ನಾವು ಹೆಂಗೆಲ್ಲ ಮಾಡ್ಕೋಬೇಕಂತಂದ್ರೆ, ಫಸ್ಟಿಗೆ ಇವು ಡ್ರಿಪ್ ಏನ್ ಇರ್ತೈತಲ್ಲ, ಒಂದಿನ ಫಸ್ಟ್ ನೀರ್ ಬಿಟ್ಕೋಬೇಕ್ರಿ. ಗೊಬ್ಬರ ಒಗಿ ಟೈಮ್ದಾಗ ಒಂದ್ ಏನ್ ಎರಡೆರಡ್ ದಿನ ನೀರ್ ಬಿಟ್ಕೋರಿ. ಗೊಬ್ಬರ ಒಗಿ ಟೈಮ್ದಾಗ ಫಸ್ಟ್ ಒಂದಿನ ನೀರ್ ಬಿಡ್ರಿ, ಆ ಬೋಧಗಳು ತಂಪ್ ಹಿಡಿತಾವ. ತಂಪ್ ಹಿಡ್ದಿಂದ ಏನೈತಿ, ಮರ್ದಿನ ಕರೆಂಟ್ ಬರೋದ್ಕಿಂತ ಮುಂಚೆ ನೀವು ಗೊಬ್ಬರ ಹೊಕ್ಕೋರಿ. ಗೊಬ್ಬರ ಹಾಕೊಂಡ ಇನ್ನೊಂದ್ ದಿನ ನೀರ್ ಚಾಲು ಮಾಡ್ಬಿಡ್ರಿ. ಎಲ್ಲ ಗೊಬ್ಬರ ಅಲ್ಲೇ ಕರಗ್ ಬಿಡ್ತೈತಿ. ಈ ಒಂದ್ ಗೊಬ್ಬರನೂ ಉಳಿಯಲ್ಲ, ಏನು ಇಲ್ಲ. ಹಂಗ ನೋಡ್ರಿ, ಈ ಹರ್ಯಾಗಂತ್ರ ನೀರ್ ಬಿಡಬೇಕ್ರಿ. ಹರಿಗಳು ಅದಾವಲ್ಲ ತಳಗಿ ಸೆಂಟರ್ದಾಗ, ಎಲ್ಲಾ ಹರ್ಯಾಗ ನೀರ್ ಬಿಡ್ಬೇಕ್ರಿ. ಈ ಹರ್ಯಾಗ ನೀರ್ ಬಿಡೋದ್ರಿಂದ ಅರ್ಧದಷ್ಟು ಬೋದ ತೊಳ್ಕೊಂಡ್ ಬಿಡ್ತಾವ್ರಿ ಬೇಗವಾಗಿ. ನಾವು ಅತಿ ಸ್ಪೀಡ್ ಆಗಿ ನಾವ್ ಏನಾದ್ರೂ ಈ ಬೋದ್ಗಳು ತೊಳ್ಕೊಬೇಕಂತಂದ್ರ ಈ ಹರ್ಯಾಗ ನೀರ್ ಬಿಟ್ಕೋಬೇಕ್ರಿ. ಹರ್ಯಾಗ ನೀರ್ ಬಿಟ್ಕೊಳ್ಳೋದ್ರಿಂದ ಅರ್ಧ ಬೋದ್ ತೊಳೆದ್ ಬಿಡ್ತಾವ. ಮತ್ತ ಮ್ಯಾಗಿ ಡ್ರಿಪ್ ಲೈನ್ದಾಗ ನಾವು ನೀರ್ ಬಿಟ್ಕೊಂಡಾಗ ಪೂರ್ತಿಯಾಗಿ ಬೇಗನೆ ಇದು ತೊಳ್ಕೊಂಡ್ ಬಿಡ್ತೈತ್ರಿ. ಈಗ ನೋಡ್ರಿ, ನಾನು 8ರಿಂದ 10 ದಿನದಾಗ ಇದು ಈ ಗೊಬ್ಬರವನ್ನ ಹಾಕೋಬೇಕಂತ ಹೇಳಾಕತ್ತೀನ್ರಿ. ಈಗ ನೋಡ್ರಿ, ನಾನು ಈ ಹುಳಿ ನೀರಾಗ ಈ ಗೊಬ್ಬರವನ್ನ ಹಾಕೊಳಕತ್ತೀನ್ರಿ. ಯಾವ್ದಂತಂದ್ರ 19 19 19 ಈ ಗೊಬ್ಬರವನ್ನ ನಾವು ಹಾಕೋಬೇಕಾಗತ್ತೆ ನೋಡ್ರಿ. ಈಗ ನೋಡ್ರಿ, ಈ ಗೊಬ್ಬರ ತಗೊಳಕತ್ತೀನಿ. ಒಂದು ಬುಟ್ಟ್ಯಾಗ ತಗೊಂಡ ಹೋಗಿತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ಬೋದ್ರಿ ನೀವು. ಈ ಹರ್ಯಾಗ ಹೋಗುದ್ರಿ, ಹರ್ಯಾಗ ಹೋಗಿ ಈ ಕಡೆ ಈ ಕಡೆ ಹೊಕ್ಕೊಳ್ಳೋದ್ರಿ. ಪೂರ್ತಿ ಬೋದಲ್ಲ, ಅರ್ಧ ಅರ್ಧ ಬೋದ್. ಈ ಡ್ರಿಪ್ ಲೈನ್, ಈ ಡ್ರಿಪ್ ಪೈಪ್ ಐತಲ್ಲ, ಈ ಪೈಪ್ ದಿಂದ ಈಚೆ ಕಡೆ ಒಂದ್ ಲೈನ್ ಪೈಪ್ ಐತಲ್ಲ, ಆ ಪೈಪ್ ದಿಂದ ಈ ಪೈಪಿನ ಸೆಂಟರ್ದಾಗ ಅಷ್ಟ ಹೊಕ್ಕೋರಿ. ಮತ್ತ ಆ ಹರ್ಯಾಗ ಹೋಗ್ರಿ, ಅಲ್ಲಿಂದ ಆ ಪೈಪಿನ ಮಠ ಒಕ್ಕೊಳ್ಳೋದ್ರಿ. ಹೆಂಗ್ ಒಕ್ಕೊಳ್ಳೋದಿಲ್ಲ ನಿಮಗ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ಬೋದು, ಈಗ ಈ ಪೈಪ್ದಿಂದ ಈ ಪೈಪ್ ಇಷ್ಟು ಒಕ್ಕೊಳಕತ್ತೀನಿ ನೋಡ್ರಿ. ಆದ್ರೆ ನಾ ಸುಮ್ಮ ನಿಮಗ್ ತೋರ್ಸೋ ಸಂಬಂಧ ಹಿಂಗ ಹಿಂಬರ್ಕಿಲೆ ಹೋಗಿ ನಿಮಗ್ ತೋರ್ಸಾಕತ್ತೀನಿ. ಆದ್ರೆ ಸ್ಟೇಟ್ ಆಗಿ ಒಕ್ಕೊಂಡ್ ಹೋಗ್ಬಿಡ್ರಿ. ನೋಡ್ರಿ, ಇಷ್ಟ ಈ ಹರ್ಯಾಗ ನಿಂದ್ರೋದು, ಈ ಕಡೆ ಸೈಡ್ ಈ ಕಡೆ ಸೈಡ್ ನಾವು ಗೊಬ್ಬರ ಒಕ್ಕೋತ ಹೋಗುದ್ರಿ. ಎಕರೆಕ ಒಂದ್ ಪಾಕೆಟ್ 19 19 19 ಗೊಬ್ಬರ ಹಾಕ್ರಿ.
ರೈತ ಬಾಂಧವ್ರೆ ನೋಡ್ರಿ, ಈ ರೀತಿ ಎರಡು ಕಡೆ ಒಕ್ಕೊಳ್ಳೋದ್ರಿ. ಇಲ್ಲಿ ನೋಡ್ರಿ, ಈ ಪೈಪ್ದಿಂದ ಈ ಪೈಪಿನವರೆಗೆ ಒಗ್ಯಾಕತ್ತೀನಿ. ಸ್ವಲ್ಪ ಸ್ವಲ್ಪ ತಗೊಂಡು ಈಗ ಹಿಂಗೆ ಒಕ್ಕೊಳ್ಳೋದು, ಮತ್ತೆ ಇದಕ್ಕೆ ಹಿಂಗೆ ಒಕ್ಕೊಳ್ಳೋದು. ತಳಗ್ ಬೀಳ್ತೈತ್ರಿ ಹರ್ಯಾಗು. ಹರ್ಯಾಗ ಬಿದ್ರು ಏನು ಲಾಸ್ ಇಲ್ಲಲ್ರಿ. ಇದು ತಳಗ ಏನು ಇದು ಐತಲ್ಲ ಈ ಕಾಲುವೆ ತರ, ಈ ಕಾಲುವೆ ಒಳಗ ನಾವು ಕಬ್ಬು ಹಚ್ತಿರ್ತೀವಿ, ಅದ್ರಾಗ ಸ್ವಲ್ಪ ಸ್ವಲ್ಪ ಗೊಬ್ಬರ ಬಿದ್ರು ಏನು ವೇಸ್ಟ್ ಆಗಲ್ರಿ, ಅಲ್ಲೇ ಇರ್ತೈತಿ ಅದು, ಏನಾಗಲ್ಲ. ಅದ್ರ ಸ್ವಲ್ಪ ಹರ್ಯಾಗ ಜಾಸ್ತಿ ಬೀಳಾರ್ದಂಗ ಒಕ್ಕೊಳ್ಳೋದ್ರಿ ಸ್ವಲ್ಪ ಸಾವಕಾಶ. ಈಗ ಹಿಂಗೆ ಒಕ್ಕೊಂಡ್ರ ಹರ್ಯಾಗೇನು ಜಾಸ್ತಿ ಬೀಳಲ್ರಿ, ಸ್ವಲ್ಪ ಬೀಳ್ತೈತಿ. ಮತ್ತೆ ಎರಡು ಕಡೆ ಬೋದ್ ಮೇಲೆ ಬಿದ್ದು ಬಿಡ್ತೈತಿ. ಈ ರೀತಿ ಗೊಬ್ಬರ ಹೊಕ್ಕೋರಿ. ರೈತ ಬಾಂಧವ್ರೆ, ನಾವು ನೋಡ್ರಿ ಈಗ ಉಳ್ಳಾಗಡ್ಡಿ ಹಚ್ಚಿಂದ 8 ದಿವ್ಸಕ್ಕೆ ಒಂದ್ ನೀರಂತೂ ಬಿಟ್ಕೋಬೇಕ್ರಿ ಡ್ರಿಪ್ ಪದ್ಧತಿ ಒಳಗ. 8 ದಿವ್ಸಕ್ಕೆ ಒಂದ್ ನೀರ್ ಬಿಟ್ಕೊಂಡಾಗ ಫಸ್ಟ್ ನೀರ ನಾವು 8ನೇ ದಿವ್ಸಕ್ಕೆ ಬಿಡ್ಬೇಕಾಗತ್ರಿ. ಆ 8ನೇ ದಿವ್ಸದಾಗ ನಾನು ತಳಗೊಬ್ಬರ ಕೊಟ್ಕೊಂಡೇನ್ರಿ. ಆಮೇಲೆ ಮತ್ತೆ 2ನೇ ನೀರು ಅಂತಂದ್ರ 16ನೇ ದಿವ್ಸ ಬೀಳ್ತೈತ್ರಿ. ಮತ್ತ ಆ 16ನೇ ದಿವ್ಸ ಈಗ ನೀರ್ ಬಿಟ್ಕೊಂಡ ಈಗ ನೋಡ್ರಿ ನಾನು ಇದಕ್ಕ ನ್ಯಾನೋ ಯೂರಿಯಾ, ನ್ಯಾನೋ DAP ಮತ್ತ ರೋಗದ ಎಣ್ಣೆ ಇವು ಮೂರನ್ನು ಒಂದ ಸಲಕ್ ಹೊಡ್ಕೊಳಕತ್ತೀನ್ರಿ. ಯಾವ್ದ್ಯಾವ್ದು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಇದ್ ನೋಡ್ರಿ ಜೈ ಕಿಸಾನ್ದವ್ರದ ಪ್ರೋಸಿಪ್ ರೀ. ಇದರಿಂದ ಥ್ರಿಪ್ಸ್ ಕಂಟ್ರೋಲ್ ಆಗ್ತಾವ್ರಿ. ಸೀರೆ ಏನಿರ್ತಾವಲ್ರಿ ಇದ್ರಾಗ ಎಲ್ಲ ಕಂಟ್ರೋಲ್ ಆಗ್ತೈತಿ. ಸೀರೆ ಎದಕ್ ಆಗ್ತಾವ ಅಂತಂದ್ರ ಕ್ಲೈಮೇಟ ಭಾಳ ತಂಪಿತ್ತು, ಮಂಜು ಬೀಳಾಕತ್ತಿತ್ತು ಅಂದ್ರ ಸೀರು ಉತ್ಪತ್ತಿಯಾಗಿ ಬೆಳೆ ಬೆಳವಣಿಗೆ ಆಗಲ್ರಿ. ಆದ್ರಿಂದ ನಾವ್ ಏನ್ ಮಾಡ್ಬೇಕಂತಂದ್ರ ಇದನ್ನ ಕಂಟ್ರೋಲ್ ಮಾಡ್ಕೋಬೇಕ್ರಿ. ಕಂಟ್ರೋಲ್ ಮಾಡ್ಕೊಳಿಕಂದ್ರ ಮತ್ತ ಭಾಳ ಹೊಲ ಭಾಳ ತಂಪಿದ್ರು ಸೀರ ಆಗ್ಬಿಡ್ತಾವ್ರಿ. ಯಾಕಂತಂದ್ರ ನಾವು ಡ್ರಿಪ್ಪಿನ ಉಳ್ಳಾಗಡ್ಡಿ ಹಚ್ಕೊಂಡಾಗ ಸ್ವಲ್ಪ ಬೋಧಗಳು ತಂಪು ಇರೋದೇ ರೀ. ಯಾಕಂತಂದ್ರ ಫಸ್ಟ್ ನೀರ ಸೆಕೆಂಡ್ ನೀರ, ಫಸ್ಟ್ ನೀರ ಜಲ್ದಿನೇ ಕೊಟ್ಟಿರ್ತೀವಿ. ಯಾಕಂದ್ರ ಅಗಿಗಳು ಒಣಗಬಾರ್ದಂತ ಜೋರು ಫುಲ್ ತಪ ತಪ ಆಗುವಂಗ ತೊಳಿಸಿ ನೀರ್ ಕೊಟ್ಟಿರ್ತೀವಿ. ಆದ್ರಿಂದ ಜಾಸ್ತಿ ತಂಪು ಆಗಿರ್ತೈತಿ. ಆದ್ರಿಂದ ಇದ್ರಾಗ ಸೀರ ತ್ರಿಪ್ಸ್ ಎಲ್ಲಾ ನಾವ್ ಏನೈತಿ ಇದ್ರಾಗ ಉತ್ಪತ್ತಿ ಆಗೋ ಚಾನ್ಸಸ್ ಇರ್ತೈತ್ರಿ. ಆದ್ರಿಂದ ಒಂದ್ 15ರಿಂದ 16ನೇ ದಿವ್ಸಿಗೆ ಅದು ಈಗ ಎರಡನೇ ನೀರ್ ಬಿಟ್ಕೊಂಡ ಈಗ ಪ್ರೋಸಿಪ್ ಹೊಡ್ಕೊಳಕತ್ತೀನಿ ನೋಡ್ರಿ. ಇದು ಪ್ರೋಸಿಪ್ ನೋಡ್ರಿ, ಇದ್ರಾಗ ಪ್ರೋಪೋನಾಪಾಸ್ ಐತ್ರಿ ಮತ್ತ ಸೈಪರ್ ಮಿತ್ರಿನ್ ಐತ್ರಿ. ಪ್ರೋಪೋನಾಪಾಸ್ ನೋಡ್ರಿ ಇದ್ರಾಗ 40% ಐತಿ, ಸೈಪರ್ ಮಿತ್ರಿನ್ 4% ಐತ್ರಿ. ಇವೆರಡು ಕಂಟೆಂಟ್ ಇದ್ರಾಗ ಅದಾವ್ರಿ. ನೋಡ್ರಿ, ಇವೆರಡು ಕಂಟೆಂಟ್ ಇರುವಂತ ಯಾವುದೇ ಕಂಪನಿಯ ಎಣ್ಣೆಯನ್ನು ಕೂಡ ನೀವು ಹಾಕೋಬಹುದ್ರಿ. ಇದೇ ಹಾಕೋರಿ ಅಂತ ಹೇಳಲ್ಲ. ಇದ್ ನೋಡ್ರಿ, ಒಂದ್ ಬ್ಯಾರಲ್ಕಾದ್ರ 400 ml, petrol ಪಂಪಿಗಾದ್ರ 40 ml, ಮತ್ತ ಏನೈತಿ ಚಾರ್ಜರ್ ಪಂಪಿಗಾದ್ರ 25 ml ಇಷ್ಟ ಹಾಕೊಂಡು ಇದಕ್ಕೆ ಸ್ಪ್ರೇ ಮಾಡ್ರಿ. ಆಮೇಲೆ ಇದ್ರ ಜೊತೆಗೇನೆ ನಾನು ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAP ಇವೆರಡನ್ನು ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ, ನಾನು ಜೈ ಕಿಸಾನ್ದವ್ರದ ನ್ಯಾನೋ ಶಕ್ತಿ ನ್ಯಾನೋ DAP ನೋಡ್ರಿ, ಇದು 6% ಇದ್ರಾಗ ಏನೈತಿ ನೈಟ್ರೋಜನ್ ಐತಿ ಮತ್ತು 16% ಫಾಸ್ಫರಸ್ ಐತ್ರಿ. ಮತ್ತು ಮುಂದೆ ಪೊಟ್ಯಾಶ್ ಏನೈತಿ 0% ಐತಿ. ಇದು ನ್ಯಾನೋ DAP ಒಳಗ್ರಿ. ಆಮೇಲೆ ನ್ಯಾನೋ ಯೂರಿಯಾದಾಗ ನೋಡ್ರಿ 8% ನೈಟ್ರೋಜನ್ ಐತ್ರಿ. ಈಗ ನೋಡ್ರಿ ಇದ್ರಾಗ 8% ಮತ್ತು ಇದ್ರಾಗಿಂದ 6% ಅಂತಂದ್ರ ನಮ್ಗೆ ಎಷ್ಟು 14% ಇದು ನೈಟ್ರೋಜನ್ ಸಿಕ್ಕಂಗ ಆತ್ರಿ. ಇವೆರಡು ಹೊಡ್ಕೊಂಡಾಗ ನಮ್ಗ ನೈಟ್ರೋಜನ್ 14% ಸಿಗ್ತೈತ್ರಿ, ಮತ್ತ ಫಾಸ್ಫರಸ್ 16% ಸಿಗ್ತೈತ್ರಿ. 16% ಫಾಸ್ಫರಸ್ ಮತ್ತ 14% ನೈಟ್ರೋಜನ್ ಸಿಗ್ತೈತ್ರಿ. ಇವು ನೋಡ್ರಿ, ನಾವು ಮ್ಯಾನುವಲ್ ಆಗಿ ತಳಗ ಗೊಬ್ಬರ ಒಗ್ದಿರ್ತೀವಿ. ಯಾಕೆ nano urea nano DAP ಹೊಡಿಬೇಕಂತಂದ್ರ ನೋಡ್ರಿ, ಈ ಬೆಳಿ ಏನೈತಿಲ್ಲ ಡ್ರಿಪ್ ಮೇಲೆ ನಾವು ಹಚ್ಚಿರುವಂತ ಬೆಳಿ ಜಲ್ದಿ ಇದು ಬೆಳವಣಿಗೆ ಆಗಲ್ರಿ, ಭಾಳ ತಂಪ್ ಇರ್ತೈತಿ ಬೆಳಿ. ಏಕದಮ್ಮ ಗೊಬ್ಬರ ತಗೊಂಡ ಮ್ಯಾನುವಲ್ ಆಗಿ ಗೊಬ್ಬರ ಒಗ್ದಿರ್ತೀವ್ರಿ, ಏಕದಮ್ ಗೊಬ್ಬರ ತಗೊಂಡ ಪಟ್ನ ಬೆಳಿ ಏಳಲ್ರಿ. ಆದ್ರಿಂದ ನಾವು ಡೈರೆಕ್ಟ್ ಆಗಿ ಈಗ ರೋಗದ ಎಣ್ಣೆ ಅಂತೂ ಹೊಡಿತಿರ್ತೀವ್ರಿ, ಅದ್ರ ಜೊತೆನೆ ಸ್ವಲ್ಪ ಇವು ನ್ಯಾನೋ ಯೂರಿಯಾ ನ್ಯಾನೋ DAP ತಲಿ ಒಡ್ಸ್ಕೊಂಡ ಎಲ್ಲಾ ಮಿಕ್ಸ್ ಮಾಡಿ ಹೊಡ್ಕೋಬಹುದ್ರಿ, ಏನ್ ಪ್ರಾಬ್ಲಮ್ ಆಗಲ್ಲ ಬೆಳಿಗ್ಗೆ. ಇವು ಹಾಕೊಂಡ್ ಬಿಟ್ರ ನಾವು ಕೊಡುವಂತ ಗೊಬ್ಬರ ನೋಡ್ರಿ, ತಳಗ ಬೇರಿನಿಂದ ಕಾಂಡದ ಮುಖಾಂತರ ಎಲ್ಲಿಗೆ ಬಂದು ಶಿಫಾರಸ್ ಆಗ್ತೈತ್ರಿ ನಾವು ಗೊಬ್ಬರ ಹಾಕುವಂತ ಗೊಬ್ಬರಗಳು. ಅದೇ ಇದು nano technology nano urea nano DAPಗಳು ಏನಿಲ್ರಿ, ನಾವು ಡೈರೆಕ್ಟ್ ಆಗಿ ಏನ ಸ್ಪ್ರೇ ಮಾಡ್ತೀವಲ್ಲ ಎಲಿ ಮ್ಯಾಗ ಬಿದ್ದು ಬಿಡ್ತೈತ್ರಿ. ಆದ್ರಿಂದ ಡೈರೆಕ್ಟ್ ಎಲ್ಲಿಗೆ ಇದು ಶಿಫಾರಸ್ ಆಗ್ಬಿಡ್ತೈತ್ರಿ ನೈಟ್ರೋಜನ್ ಮತ್ತು ಫಾಸ್ಫರಸ್. ಆದ್ರಿಂದ ಜಲ್ದಿ ಬೆಳವಣಿಗೆಗೆ ಸಹಾಯಕರವಾಗ್ತೈತ್ರಿ. ಆದ್ರಿಂದ ನ್ಯಾನೋ ಯೂರಿಯಾ ಮತ್ತು ನ್ಯಾನೋ DAPನ ಸ್ಪ್ರೇ ಮಾಡ್ಕೊಳಕತ್ತೀನ್ರಿ. ಇವೆರಡನ್ನು ನೋಡ್ರಿ, ಒಂದ್ ಎಕರೆಕ ಅರ್ಧ ಅರ್ಧ ಲೀಟರ್ ಹಾಕೋರಿ ಅಂತ ಹೇಳ್ಯಾರ. ನಾನು ಇವಕ್ಕೂ ಕೂಡ ನಾನು 40 ml 40 ml ಹಾಕೊಳಕತ್ತೀನಿ ರೀ. ಬ್ಯಾರಲ್ಕಾದ್ರ 400 ml ರೀ, ಪೆಟ್ರೋಲ್ ಪಂಪಿಗಾದ್ರ 40 ml ರೀ, ಚಾರ್ಜರ್ ಪಂಪಿಗಾದ್ರ 30 ml ಹಾಕೋರಿ, ನಡಿತೈತಿ, ಏನ್ ಪ್ರಾಬ್ಲಮ್ ಇಲ್ಲ. ಇಷ್ಟು ಹಾಕೊಂಡು ಇದನ್ನು ಸ್ಪ್ರೇ ಮಾಡ್ಕೋಬೇಕಾಗತ್ರಿ. ಇದು ನೋಡ್ರಿ, ಒಂದು 15ರಿಂದ 16ನೇ ದಿವಸದೊಳಗಾಗಿ ಈ ಎಣ್ಣೆಗಳನ್ನ ಸ್ಪ್ರೇ ಮಾಡ್ಕೋಬೇಕ್ರಿ. ಇವು ಮೂರನ್ನು ಸ್ಪ್ರೇ ಮಾಡ್ಬಿಟ್ರ ಬೆಳೆಗೆ ಏನೆಲ್ಲ ಲಾಭ ಆಕೈತಂತಂದ್ರ ಏನಿಲ್ರಿ, ಫಸ್ಟಿಗೆ ಏನಾದ್ರ 15ರಿಂದ 16 ದಿವಸನ್ಯಾಗ ಈ ಮೂರನ್ನು ಸ್ಪ್ರೇ ಮಾಡ್ಬಿಟ್ರ ಬೆಳೆ ಏಕದಮ್ ಚೇಂಜ್ ಆಗ್ಬಿಡ್ತೈತ್ರಿ. ಬೆಳೆಗೆ ಫಾಸ್ಫರಸ್ ಸಿಗ್ತೈತಿ, ಆಮೇಲೆ ನೈಟ್ರೋಜನ್ ಸಿಕ್ಬಿಡ್ತೈತ್ರಿ. ಆಮೇಲೆ ತಳಗೇನ್ ಮ್ಯಾನುವಲ್ ಆಗಿ ನಾವು ಗೊಬ್ಬರ ಹಾಕೊಂಡಿವ್ರಿ, ಮ್ಯಾನುವಲ್ ಆಗಿ ಗೊಬ್ಬರ 19 19 19 ಹಾಕೊಂಡಿನ್ರಿ. ಆ ಗೊಬ್ಬರದಾಗ ಪೊಟ್ಯಾಸ್ ಕೂಡ ಐತ್ರಿ. ಆ ಪೊಟ್ಯಾಸ್ ಮತ್ತ ಈಗ ಅದು ಗೊಬ್ಬರ 8ನೇ ದಿವ್ಸಕ್ಕೆ ಕೊಟ್ಟಿರ್ತೀವಿ, ಇದು 16ನೇ ದಿವ್ಸಕ್ಕೆ ನಾವು ಸ್ಪ್ರೇ ಮಾಡ್ತಾ ಇರ್ತೀವಿ. ಆ 8 ದಿವಸದಾಗ ಅದು ಕೂಡ ಶಿಫಾರಸ್ ಆಗಿರ್ತೈತ್ರಿ. ಎಲ್ಲವೂ ಕೂಡ ಈ ಬೆಳೆಗೆ ಸಿಕ್ಬಿಡ್ತೈತ್ರಿ. ಮತ್ತೆ ಬೆಳೆ ಬೇಗನೆ ನಮ್ಮ ಬೆಳೆ ಏನೈತಿ ಬೆಳವಣಿಗೆ ಆಗ್ತೈತ್ರಿ. 15ರಿಂದ 16 ದಿವಸದೊಳಗಾಗಿ ಈ ನ್ಯಾನೋ ಯೂರಿಯಾ ನ್ಯಾನೋ DAP ಮತ್ತು ಇದು ಏನೈತಿ ಪ್ರೋಸಿಪ್, ಈ ಮೂರು ಎಣ್ಣೆನ ಸ್ಪ್ರೇ ಮಾಡ್ಕೊಳಕತ್ತೀನಿ ರೀ. ನೀವು ಕೂಡ ಹಿಂಗೆ ಸ್ಪ್ರೇ ಮಾಡ್ಕೋರಿ. ರೈತ ಬಾಂಧವರೇ, ನಾನು ನಿಮಗೆ ಹೇಳ್ತಾ ಇದ್ದೆ, ಎವ್ರಿ ಪ್ರತಿಯೊಂದು ನೀರು ಏನು ಬಿಡ್ತೀವಲ್ಲ, ಪ್ರತಿಯೊಂದು ಸಲ 8 ದಿವ್ಸಕ್ಕೊಮ್ಮೆ 8 ದಿವ್ಸಕ್ಕೆ ಒಂದೊಂದು ಕೆಲಸ ಮಾಡ್ಕೋತ ಬರ್ತಾ ಇದೀವ್ರಿ. ಈಗ ನೋಡ್ರಿ, ಫಸ್ಟ್ ಏನೈತಿ, ಉಳ್ಳಾಗಡ್ಡಿ ಹಚ್ಚಿದ 8ನೇ ದಿವ್ಸಕ್ಕೆ ಏನೈತಿ ನಾವು ತಳಗೊಬ್ಬರ ಕೊಟ್ಕೊಂಡಿವಿ, ಒಂದನೇ ಗೊಬ್ಬರ. ಆಮೇಲೆ ಎರಡನೇ ನೀರು ಅಂತಂದ್ರೆ 15ರಿಂದ 16ನೇ ದಿವ್ಸನ್ಯಾಗ ನ್ಯಾನೋ ಯೂರಿಯಾ ನ್ಯಾನೋ DAP ಮತ್ತು ಒಂದು ಪ್ರೋಸಿಪ್ ರೋಗದ ಎಣ್ಣೆ ಹೊಡ್ಕೊಂಡಿವಿ. ಈಗ ಮೂರನೇ ನೀರು ಅಂತಂದ್ರ 24ನೇ ದಿವ್ಸ ರೀ. ಸಾಮಾನ್ಯವಾಗಿ ಈ 24ನೇ ದಿವಸ ನೀರು ಬಿಟ್ಕೊಂಡ 25ನೇ ದಿನಕ್ಕ ನಾವು ಕಸದ ಎಣ್ಣೆಯನ್ನು ಹೊಡ್ಕೋಬೇಕ್ರಿ. ಆ ಉಳ್ಳಾಗಡ್ಡಿಗೆ ಕಸದ ಎಣ್ಣೆ ಬಂದ್ಬಿಟ್ಟು ನೋಡ್ರಿ, ಎಜಿಲ ಮತ್ತು ಆಕ್ಸಿಪೆನ್ ಇವೆರಡು ಹೊಡ್ಕೋಬೇಕ್ರಿ. ಎಜಿಲ್ದಾಗ ಏನೈತಪ್ಪ ಅಂತಂದ್ರ ಪ್ರೋಪೋಕ್ಯೂಜಾಪ್ ಆಫ್ 10% EC ಎಂಬ ಕಂಟೆಂಟ್ ಐತ್ರಿ. ಮತ್ತು ಆಕ್ಸಿಪೆನ್ದಾಗ ಆಕ್ಸಿಫ್ಲೋರೋಫೆನ್ 23.5 EC ಈ ಕಂಟೆಂಟ್ ಐತ್ರಿ. ಇವೆರಡು ಕಂಟೆಂಟ್ ಇರುವಂತಹ ಎಣ್ಣೆಗಳನ್ನು ನೀವು ಕಸದ ಕಳೆನಾಶಕದ ಸಲುವಾಗಿ ನೀವು ಸಿಂಪರಣೆ ಮಾಡಬಹುದ್ರಿ. ಇದೇ ಕಂಪ್ನಿದು ಹೊಡ್ರಿ ಅಂತ ಹೇಳಲ್ಲ, ಯಾವ್ದು ಬೇಕಾದ ಕಂಪ್ನಿ ಸಿಗ್ಲಿ, ಆದ್ರ ಆಕ್ಸಿಫ್ಲೋರೋಫೆನ್ 23.5 23.5 EC ಮತ್ತು ಪ್ರೋಪೋಕ್ಯೂಜಾಪ್ ಆಫ್ 10% EC ಇವೆರಡು ಕಂಟೆಂಟ್ ಇರ್ಬೇಕ್ರಿ. ಎರಡು ಒಂದ್ರಾಗ ಇದ್ರೂ ನಡಿತೈತಿ. ಅಂತ ಎಣ್ಣೆನ ನೀವು ಸ್ಪ್ರೇ ಮಾಡ್ರಿ. ನೋಡ್ರಿ, ಇವೆರಡು ಎಣ್ಣೆನ ಹೇಳ್ಬಿಡ್ತೀನಿ. ನೀವು ಏನಾದ್ರ ಬ್ಯಾರಲ್ದಾಗ ಕಲಿಸಿ ಹೊಡೆಯೋರಿದ್ರ ಒಂದು ಬ್ಯಾರಲ್ಕ 200 200 ml ಹಾಕೋರಿ. 200 ml ಆಕ್ಸಿಪೇನ, 200 ml ಎಜಿಲ್. ಪೆಟ್ರೋಲ್ ಪಂಪಿಗಾದ್ರ 20 ml ಆಕ್ಸಿಪೇನ, ಮತ್ತೇನೈತಿ 20 ml ಎಜಿಲ್. ಅದೇ ಚಾರ್ಜರ್ ಪಂಪಿಗಾದ್ರ 15 ml ಆಕ್ಸಿಪೇನ, 15 ml ಎಜಿಲ್. ಇಷ್ಟು ಡೋಸೇಜ್ ಹಾಕೊಂಡ ನಾವು 24ರಿಂದ 25 ದಿವ್ಸನ್ಯಾಗ ಕಸದ ಎಣ್ಣೆಯನ್ನ ಹೊಡ್ಕೋಬೇಕ್ರಿ ಡ್ರಿಪ್ನ್ಯಾಗ. ಕಸದ ಎಣ್ಣೆ ಹೊಡ್ಕೊಂಡಿದ್ದಾದ್ಮೇಲೆ ಈಗ ನೋಡ್ರಿ, ಈಗ ನೆಕ್ಸ್ಟ್ ನೀರ 8 ದಿನ ಬಿಟ್ಟು ಬಿಡಾಕ್ ಹೋಗ್ಬೇಡ್ರಿ. ಕಸದ ಎಣ್ಣೆಯನ್ನು ಹೊಡಿತೀವಲ್ಲ, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡ್ಕೋರಿ ನೀರ್ ಬಿಡೋ ಪದ್ಧತಿ ಒಳಗ. ಇಲ್ಲಿ ನೋಡ್ರಿ, ಜಸ್ಟ್ ಬರೀ ನಾವು 3ರಿಂದ 4 ದಿವ್ಸನ್ಯಾಗ ನೀರ್ ಬಿಟ್ಕೋಬೇಕ್ರಿ. ಯಾಕಪ್ಪ ಅಂತಂದ್ರ ಕಸದ ಎಣ್ಣೆ ಭೂಮಿಗೆ ನಾವು ಸಿಂಪರಣೆ ಮಾಡಿರ್ತೀವಿ, ಬಹಳ ಸ್ಟ್ರಾಂಗ್ ಇರ್ತಾವ್ರಿ ಎಣ್ಣೆಗಳು ಇವು, ಕಸದ ಎಣ್ಣೆಗಳು. ಆದ್ರಿಂದ ಆ ಕಸ ಸುಡ್ತೈತ್ರಿ. 2 ದಿನ ಬಿಟ್ಟು ನೀರ್ ಬಿಟ್ಕೊಂಡ್ರ ಕಸ ಅಂತೂ ಎಲ್ಲ ಸತ್ಯ ಸಾಯ್ತೈತ್ರಿ, ಏನ್ ಪ್ರಾಬ್ಲಮ್ ಆಗಲ್ಲ. ಆದ್ರ ಕಸದ ಎಣ್ಣೆ ಹೊಡಿದ ತಕ್ಷಣ 3ರಿಂದ 4 ದಿನದಾಗ ಹೊಳ್ಳಿ ಇದಕ್ಕೆ ಇನ್ನೊಮ್ಮೆ ನೀರ್ ಬಿಟ್ಕೋಬೇಕ್ರಿ. ಅಂತಂದ್ರ ಈಗ 24ನೇ ದಿವ್ಸಿಗೆ ನಾವ್ ಏನಾದ್ರ ಮೂರನೇ ನೀರ್ ಬಿಟ್ಕೊಂಡ ಕಸದ ಎಣ್ಣೆ ಹೊಡ್ಕೊಂಡ್ರ ಆಮೇಲೆ ನಾಲ್ಕನೇ ನೀರ್ ಏನೈತಿ 28ನೇ ದಿವ್ಸಿಗೆ ಹಾಕೋಬೇಕ್ರಿ. 28ನೇ ದಿವ್ಸಿಗೆ ನಾಲ್ಕನೇ ನೀರ್ ಹಾಕೊಂಡ್ರ ಮುಗೀತ್ರಿ. ಕಸದ ಎಣ್ಣೆ ಹೊಡಿತೀವಿ, ಅಷ್ಟ್ರಾಗ 28 ದಿನ ಅನ್ನೋದ್ರಾಗ ಎಲ್ಲ ಕಸ ನೀರು ಇನ್ನೊಂದ್ ನೀರ್ನು ಆಗ್ಬಿಡ್ತೈತಿ, ಕಸನು ಭಸ್ಮ ಆಗ್ಬಿಡ್ತೈತ್ರಿ. ಈಗ ಕಸದ ಎಣ್ಣೆ ಹೊಡ್ಕೊಂಡಿದ್ದಾದ್ಮೇಲೆ ಇರೋದು ಇನ್ನೊಂದು ಲಾಸ್ಟ್ ಸ್ಟೆಪ್ ಉಳಿತ್ರಿ. ಅಂತಂದ್ರ ಎರಡನೇ ಸಲ ಗೊಬ್ಬರ ಹಾಕುದ್ರಿ. ಎರಡನೇ ಸಲ ಗೊಬ್ಬರ ಹಾಕುದ್ ನೋಡ್ರಿ, ಈಗ ಕಸದ ಎಣ್ಣೆ ಹೊಡ್ಕೊಂಡಿಂದ ನೀರ್ ಏನು ಬಿಟ್ಕೋತೀವಲ್ಲ 28ನೇ ದಿವ್ಸಿಗೆ, ನೀರ್ ಬಿಟ್ಕೊಂಡಿದ್ದಾದ್ಮೇಲೆ ಇದ್ರಾಗ ಒಂದ್ 2-3 ಹೆಣ್ಣಾಳ ಹಚ್ಚಿ ಎಲ್ಲಾರ ಒಂದೊಂದ್ ಕಸ ಉಳ್ದಿರ್ತಾವ್ರಿ. ಯಾಕಂತಂದ್ರ ನೋಡ್ರಿ, ಈಗ ನೀರ್ ಬಿಡೋಣ ಏಕಕಾಲಕ್ಕೆ ಎಲ್ಲಾ ಕಸಗಳು ನಾಟಲ್ಲ. ಕೆಲವೊಂದ್ ಕಸಗಳು ಜಲ್ದಿ ನಾಟಿರ್ತಾವ, ಕೆಲವೊಂದ್ ನಾಟಿಗೆ ಹಂತದಾಗಿರ್ತಾವ, ದೊಡ್ಡ ಸಣ್ಣ ಆಗಿರ್ತಾವ. ಬೈ ಮಿಸ್ಟೇಕ್ ಎಣ್ಣೆ ಹೊಡಿ ಟೈಮ್ದಾಗ ಏನೈತಿ ಸ್ವಲ್ಪ ಒಂದೊಂದು ಅಲ್ಲಿ ಇಲ್ಲಿ ಉಳ್ದಿರ್ತಾವ್ರಿ. ಅವಕ್ಕೇನಿಲ್ಲ, ಒಂದ್ ಎರಡು ಹೆಣ್ಣಾಳು ಹಚ್ಚಿ ಅವಕ್ಕೆ ಕಿತ್ತಸ್ಕೊಳ್ಳೋದ್ರಿ. ಮತ್ತೆಲ್ಲ ಕ್ಲೀನಾಗಿ ಇಟ್ಕೊಂಡ ಕಡ್ಕಿ ಹೊಡ್ಕೊಳ್ಳೋದ್ರಿ. ಕಡ್ಕಿ ಹೊಡ್ಕೊಳ್ಳೋದಂತಂದ್ರ ಕಸ ಎಲ್ಲೆಲ್ಲಿ ಇರ್ತೈತಿ ಅಲ್ಲಿ ಕಸ ತಕ್ಕೊಳ್ಳೋದ್ರಿ. ಕಸ ಇರ್ಲಿ ಬಿಡ್ಲಿ, ಕುರ್ಪಿ ಸಹಾಯದಿಂದ ಹಿಂಗ ಹಿಂಗ ಹಿಂಗ್ ಘೆರಿಯಾರ ತೆಗೆದ್ ಬಿಡೋದ್ರಿ. ಯಾಕಂತಂದ್ರ ಗೊಬ್ಬರ ಹಾಕೋತೀವಲ್ಲ, ಆ ಘೆರ್ಯಾಗ ಸಿಕ್ಕೊಂಡ ಮಸ್ತ್ ಪಕ್ಕಿ ಅದಕ್ಕ ಬೇರ್ನ್ಯಾಗ ಗೊಬ್ಬರ ಹೋಗ್ತೈತ್ರಿ. ಇದು ಮುಂದಿನ ಗೊಬ್ಬರ. ಕಡ್ಕಿ ಹೊಡೆದ ಸ್ವಲ್ಪ ಒಂದ ಈಗ ಏನೈತಿ, ಇದು ನೀರ್ ಬಿಟ್ಟಿಂದ ಒಂದ್ 2-3 ದಿವ್ಸದ ನಂತರ ನೀವು ಕಸ ತೆಗಾಕ್ ಚಾಲು ಮಾಡ್ರಿ. ಕಸ ತೆಗ್ದಿಂದ ಒಂದ್ 4 ದಿನ ಬಿಡ್ರಿ. 4 ದಿನ ಬಿಟ್ಟ ಆಮೇಲೆ ನೀರ್ ಬಿಟ್ಕೋರಿ. ಆಮೇಲೆ ಏನು ನೀರ್ ಬಿಟ್ಕೋತಿರಲ್ಲ, ಅವಾಗ ನೋಡ್ರಿ ಗೊಬ್ಬರ ಹಾಕೊಳ್ಳೋದ್ರಿ. ಎರಡನೇ ಗೊಬ್ಬರ ಇದು 35ನೇ ದಿವ್ಸಕ್ಕೆ ಹಾಕೊಳ್ಳೋದ್ರಿ. 34ರಿಂದ 35ನೇ ದಿವ್ಸಿಗೆ 5ನೇ ನೀರ್ ಏನ್ ಕೊಡ್ತೀವಲ್ಲ ಅವಾಗ ಹಾಕೊಳ್ಳೋದ್ರಿ. 34ರಿಂದ 35 ದಿವ್ಸನ್ಯಾಗ ನಾವೇನೈತಿ ಇದಕ್ಕೆ ಗೊಬ್ಬರ ಹಾಕೋಬೇಕ್ರಿ ಎರಡನೇದು. ಆ ಗೊಬ್ಬರಗಳು ಬಂದ್ಬಿಟ್ಟು ನೋಡ್ರಿ, 1 ಎಕರೆಕ 1 ಪಾಕೆಟ್ ಯೂರಿಯಾ ಹಾಕೋರಿ. 1 ಪಾಕೆಟ್ ಏನೈತಿ ಅಡ್ವಾನ್ಸ್ ಪ್ರೋ ಹಾಕೋರಿ. ಅಂದ್ರ ಸೆಟ್ರೇಟ್ ಬದ್ಲಿ ಅಡ್ವಾನ್ಸ್ ಪ್ರೋ ಹಾಕೋರಿ. ಎಕ್ಸೀಡ್ ಕಂಪ್ನಿದು ಇದು ಮಸ್ತ್ ಐತಿ. ಈ ಗೊಬ್ಬರ ನೀವು ಒಂದ್ಸಲ ಹಾಕೊಂಡ ನೀವು ನೋಡ್ರಿ, ಇದರ ರಿಸಲ್ಟ್ನು ಮಸ್ತ್ ಐತಿ. ಇದ್ರ ಜೊತೆಗೆ ಏನೈತಿ ಕೆಂಪ್ರಿ ವಿಮ್ಯಾಕ್ಸ್ 4 ಕೆಜಿದ 1 ಪಾಕೆಟ್ ಹಾಕೋರಿ. ಇವು ಮೂರು ಗೊಬ್ಬರ ನೋಡ್ರಿ. 1 ಪಾಕೆಟ್ ಯೂರಿಯಾ, 1 ಪಾಕೆಟ್ ಅಡ್ವಾನ್ಸ್ ಪ್ರೋ, 1 ಪಾಕೆಟ್ ಕೆಂಪ್ರಿ ವಿಮ್ಯಾಕ್ಸ್ 4 ಕೆಜಿದು. ಇವು ಅಷ್ಟ ಗೊಬ್ಬರ ಹಾಕೊಂಡ ಆಮೇಲೆ ನೀರು ಬಿಟ್ಕೋರಿ. ನೀರು ಬಿಟ್ಕೊಂಡ್ರೆ ಮುಗೀತ್ರಿ. ಆಲ್ಮೋಸ್ಟ್ ಅಲ್ಲ ಅರ್ಧ ಕೆಜಿ 75% ಕೆಲಸ ನಮ್ಗೆ ಮುಗ್ದಂಗ ರೀ. ಇನ್ನೇನೈತಿ ಬರೇ 25% ಅಷ್ಟ ಉಳಿದಿರ್ತೈತಿ. ಮುಂದೇನೈತಿ ಇದಕ್ಕೆ ರೋಗ ಬೀಳೋ ಚಾನ್ಸಸ್ ಇರ್ತೈತಿ. ಇದ್ರಾಗ ಬರುವಂತ ರೋಗ ಯಾವ್ದಪ್ಪ ಅಂತಂದ್ರ ಏನೈತಿ ಎಲಿ ಮಡಸ್ತೈತಿ. ಆಮೇಲೆ ಮ್ಯಾಗಿನ ಎಲೆಗಳು ಏನದಾವಲ್ಲ ಹಿಂಗ್ ಗುಂಡಕ್ಕೆ ಹಿಂಗ್ ತಿರ್ಗಾಕ್ ಚಾಲೂ ಆಗ್ತಾವು. ಮತ್ತ ಹಳದಿ ಬಣ್ಣಕ್ಕೆ ತಿರುಗ್ತೈತಿ ಎಲೆಗಳು. ಇದ್ರಾಗ ಏನೈತಿ ತ್ರಿಪ್ಸ್ ಇರ್ತೈತಿ, ಮಜ್ಗಿ ರೋಗ ಬೀಳೋ ಚಾನ್ಸಸ್ ಇರ್ತೈತಿ. ಇವೆಲ್ಲ ಕಂಟ್ರೋಲ್ ಮಾಡ್ಕೋಬೇಕಂತಂದ್ರ ಅವಾಗ ಇನ್ನೊಂದ್ ಎಣ್ಣೆ ಹೊಡ್ಕೋಬೇಕಾಕೈತ್ರಿ ಮುಂದ. ಆ ಎಣ್ಣೆ ಯಾವ್ದು ಹೊಡ್ಕೋಬೇಕು, ಹೆಂಗ್ ಹೊಡ್ಕೋಬೇಕು ಅದನ್ನ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಈಗ 35 ದಿವಸದ ಮಟ್ಟ ಏನೆಲ್ಲ ಮಾಡ್ಕೋಬೇಕು ಎಲ್ಲವನ್ನು ಕೂಡ ಹೇಳಿದೀನಿ ರೀ. ಇಲ್ಲಿವರೆಗೆ ಇದನ್ನೆಲ್ಲ ಕರೆಕ್ಟಾಗಿ ಪಾಲಿಸ್ಕೊತ ಬರ್ರಿ. ಇದು ಮಾಡಿಂದ ಇದರ ಜೊತೆನೆ ನಾವು ಕಬ್ಬು ಹಚ್ಕೋಬೇಕಾಗತ್ರಿ 35ನೇ ದಿವಸದ ನಂತರ. ಆ ಕಬ್ಬು ಯಾವಾಗ ಹೆಂಗ್ ಹಚ್ಕೊಳ್ಳೋದು ಅದನ್ನ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಮತ್ತ ಇಲ್ಲಿಗೆ ಈ ವಿಡಿಯೋವನ್ನ ಸ್ಟಾಪ್ ಮಾಡ್ತೀನಿ ರೀ. ಮತ್ತೆ ಸಿಗೋಣ್ರಿ ಮತ್ತೆ ಹೊಸ ವಿಡಿಯೋದೊಂದಿಗೆ. ಎಲ್ರಿಗೂ ಧನ್ಯವಾದಗಳು. ಇದರ ಮುಂದುವರೆದ ಭಾಗ ಮತ್ತೆ ಭಾಗ 3ರಲ್ಲಿ ಇರ್ತೈತ್ರಿ. ಯಾರು ಕೂಡ ವಿಡಿಯೋನ ಮಿಸ್ ಮಾಡ್ಕೋಬೇಡ್ರಿ. ತಮ್ಮ ಇಳುವರಿ ಪಡೆಯೋಕೆ ಒಳ್ಳೆ ರೀತಿ ನಿಮಗೆ ನಾನು ಮಾಹಿತಿ ಕೊಡ್ತಾ ಇರ್ತೀನಿ ರೀ. ಭಾಗ 3ಕ್ಕಾಗಿ ಕಾಯ್ತಾ ಇರಿ. ನಾನು ಕೂಡ ಶೀಘ್ರದಲ್ಲೇ ಭಾಗ 3ರಲ್ಲಿ ಏನು ಮಾಡಬೇಕು ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ.